ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಛೇ, ನಿಂಗೆ ಈ ಹೊತ್ತಿಗೆ ಬಂದದ್ದು ಸಾಕು. ಅಲ್ಲಪ್ಪ, ಬಂದಲ್ಲಿ ತೊಂದರೆ ಏನಿಲ್ಲ, ಸಂತೋಷ ಆತು. ನಿಂಗೆಲ್ಲ ಮಾವಿನ ಹಣ್ಣು ಸಿಕ್ಕಿದ್ದು. ಮ ಎಲ್ಲ ತರ ಒಂದು ಮರವೂ ಇಲ್ಲ, ಯಾವ ಮಾವಿನ ಹಣ್ಣೇ ಇಲ್ಲ, ಮೆಡಿಯೂ ಹಾಕಿದ್ದಿಲ್ಲ. ಅಂಬಗ ಈಗ ಸ್ನೇಹಿತರಲ್ಲಿ ಎನ್ನ ಹತ್ತಣ ಫ್ರೆಂಡಪ್ಪ ಆರುಳಿ ಅನ್ನು ಹೇಳ್ತಿಲ್ಲ ಹೇಳ್ತಿಲ್ಲ ಹೆಸರು ಹೇಳಿದ್ರೆ ಅಂತ ಕುಂತಿದ್ದ. ನಿಂಗೂ ಅವು ಹತ್ತಲಿಕ್ಕಪ್ಪ, ನಿಂಗೆ ಇಪ್ಪತ್ತು ದೂರ ದಿಕ್ಕು. ನನಗೆ ಮಾವಿನ ಹಣ್ಣು ಕೊಟ್ಟಿದ್ರೆ ದೊಡ್ಡ ಸಭೆಯಲ್ಲಿ ಕೇಳಿದ್ರೆ ಅವಕ್ಕೆ ಮತ್ತೆ ಬೇಜಾರಾಯ್ತು ಅವಕ್ಕೆ. ಹಾಗೆ ಎನ್ನ ತರ ಮಾವಿನ ಹಣ್ಣು ಎರಡು ಮೂರು ಮನೆಯಿಂದ ಮಕ್ಕ ಇದ್ದವು, ಮಾವಿನ ಹಣ್ಣು ಸಿಕ್ಕಿದ್ದ ಗಣೇಶನ ಇಲ್ಲೇ ಅಮ್ಮ ಒಂದು ಹತ್ತು ತಂದು ಕೊಡ್ತೇವೆ. ಹಾಗೆ ಹತ್ತತ್ತೊಳಿ ಕೆಲವು ಜನ ಗುರ್ತದವು ತಂದು ಕೊಟ್ಟು ಮೊನ್ನೆ ಎಲ್ಲ ಗೊಜ್ಜೆಲ್ಲ ಮಾಡಿ ಆತು, ಸಾಸಮೆ ಮಾಡಿ ಆತು, ರುಚಿಗೆ ತಿಂಬಲೆ. ಮ ಮಕ್ಕಳೆಲ್ಲ ಕಲ್ತ್ಕೊಂಡು ಪೇಟೆ ಪಿ ಜಿಲಿ ಇದ್ದವು, ಪರೀಕ್ಷೆಗೆ ಹೋಗ್ತಾ ಇದ್ದವು. ಆ ಟೈಮಲ್ಲಿ ಒಂದೇ ಬಿಟ್ಟಿಂಗ್ ಎಲ್ಲದರನ್ನು ಮಾಡ್ತಾರ ಬದಲು ಒಂದು ಹತ್ತು ಒಳ್ಳೆ ಗಟ್ಟಿ ಗಟ್ಟಿ ಮಾವಿನ ಹಣ್ಣಿನ ಉಪ್ಪಿಲ್ಲಿ ಹಾಕಿ ಮಡಿಗೆರೆ ಮತ್ತೆ ಒಂದ ಈಗಲೇ ಇಲ್ಲದರೆ ಮಳೆ ಬಪ್ಪಾಗ ಒಂದು ಗೊಜ್ಜು ಮಾಡಿ ರುಚಿಗೆ ತಿಂಬಲೆ. ಹಿಂಗ ಪೇಟೆಲಿ ಇದ್ದೋಳಿ ಆದರೂ ತೊಂದರೆ ಇಲ್ಲ. ಹಿಂಗ ಸಂತೆಯಿಂದ ಮತ್ತು ಕಳಮ್ಮೆಗೆ ಸಿಕ್ಕುವಾಗ ಒಂದು ಹತ್ತು ಇಪ್ಪತ್ತು ತಂದರೆ ಹತ್ತರ ಬೆಂದಿ ಮಾಡಿ ಅಂಬಗಳೇ ಹತ್ತು ಗಟ್ಟಿ ಗಟ್ಟಿ ಒಳ್ಳೆದರ ನೋಡಿ ಸಣ್ಣ ಕರಡಿಗೆ ಉಪ್ಪು ನೀರು ಮಾಡಿ ಹಾಕಿ ರುಚಿಗೆ ಎಲ್ಲರೂ ಇಪ್ಪಗೊಂದು ತಿಂದು. ಅಂದ್ರೆ ಈ ಗೊರಟಲ್ಲಿದ್ದರೆ ಉಂಬಗ ಸುಮಾರು ತಡವಾಯಿತು, ಕಾಲು ಗಂಟೆಲಿ ಉಂಡಾಗ ಅರ್ಧ ಗಂಟೆ ಬೇಕು. ಅದು ಮೆಲ್ಲಾಗೆ ಚೀಪಿ ಎಳೆದು ಬಲಗಿ ಗೊರಟು ತೆಗೆದು ಮಳಿಗೆ ಎಡದವಳಿ ಮೊದಲಿಗೆ ಒಂದರಿ ಹೇಳಿದ್ದೇನೆ ಕಾಣ್ತು ಈ ಕೆಲಸ. ಆದರೆ ಇಂದು ಬೇರೆಂತ ಕೆಲಸ ಇಲ್ಲ. ಅಮ್ಮ ಒಂದು ಹತ್ತು ಮಾವಿನ ಉಪ್ಪಿಲಿ ಹಾಕಿ ಮಡಗಿದೆ ಅಂಬ ಈಗ ಅದು ವಿಡಿಯೋ ನೋಡಿ ಮರದೋದವಕ್ಕೆ ಎಲ್ಲ ನೆಂಪು ಮಾಡಿದಂಗೆ ಆತು. ಈ ವರ್ಷ ಮೆಡಿ ಹಾಕಲೆ ಮೆಡಿಯೂ ಬೇಕಾಷ್ಟು ಸಿಕ್ಕಿದ್ದಿಲ್ಲ, ಕೆಲವು ಕಡೆಯಲ್ಲಿ ತುಂಬಾ ಆಯ್ತು, ಆದರೆ ಕೆಲವು ಕಡೆಯಲ್ಲಿ ಇಲ್ಲೇ. ನಮ್ಮ ಬುದ್ಧಿವಂತಿಕೆ ಎಂತ ಮಾಡಿಕೊಳ್ಳಿದ್ರೆ ಸಿಕ್ಕುಗ ಸಿಕ್ಕಿದ್ರೆ ತಂದೊಂದು ಹತ್ತತ್ತು ಮಡಿಗೆ ತುಂಬಾ ಬೇಕೋಳಿ ಅಲ್ಲ. ಆನ ರಜೆ ದೊಡ್ಡ ಬಾಲ್ದಿ ಸಿಕ್ಕಿದ್ದೆ ಮಡಗಿದ್ದೆ. ಈಗ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಇಲ್ಲಿ ಹಾಕಲಾಗಪ್ಪ, ಭರಣಿಲಿ ಮರದ ಇದು ಮಣ್ಣಿನ ಅಳಗಿಲಿ ಹಿಂಗೆಲ್ಲ ಹಾಕಿ ಪ್ಲಾಸ್ಟಿಕ್ ಇಲ್ಲಿ ಹಾಕಲೇ ಆಗ ಎದೆಗೆ ಬೇರೆ ನಿವೃತ್ತಿ ಇಲ್ಲ. ಆ ಇವತ್ತು ಕಳೆದತ್ತು, ಇನ್ನು ರಜೆ ಒಂದು ಹತ್ತು ವರ್ಷ ಹೆಂಗಾದ್ರು ಪ್ಲಾಸ್ಟಿಕ್ ಇಲ್ಲಿ ಹಾಕಿದ್ದು ತಿಂದರೆ ಬದುಕು ಹತ್ತ ಧೈರ್ಯದಲ್ಲಿ ಆನ ಹಾಕೋದು. ಪ್ಲಾಸ್ಟಿಕ್ ಹಾಕಲೇ ಹಾಕಲೇ ಪ್ಲಾಸ್ಟಿಕ್ ಇಲ್ಲಿ ಹಾಕಿ ಕೆಡಿ ಹೇಳಿ ಅದು ದೇಹಕ್ಕೆ ಆರೋಗ್ಯಕ್ಕೆ ಹಾನಿಕರ. ಅಪ್ಪ ಎಂತ ಮಾಡೋದು, ಇನ್ನೀಗ ಒಂದು ಹತ್ತು ವರ್ಷಕ್ಕೆ ಬೇಕಾಗಿ ಮಣ್ಣೊಳಗೆ ತೆಗೆದಾಗುತ್ತು ಅಲ್ಲ. ಮಕ್ಕ ಈ ಭರಣಿ ಎಲ್ಲ ಉಳಿಸುವ ಹೆಚ್ಚಿನದ್ದು ಪ್ಲಾಸ್ಟಿಕ್ ಅಲ್ಲಿ ಇಪ್ಪತ್ತು. ಈಗ ಪ್ಯಾಕೆಟ್ ಹಾಲು, ಪ್ಯಾಕೆಟ್ ಇಲ್ಲಿ ಬಪ್ಪ ಜ್ಯೂಸ್ ಎಲ್ಲ ನಾವು ಕುಡಿಯಲಿಲ್ಲ. ಮಾವಿನಕಾಯಿ ಸೊಳೆ ಎಲ್ಲ ಈ ಪ್ಲಾಸ್ಟಿಕ್ ಅಲ್ಲಿ ಹಾಕುತ್ತೆ, ಮತ್ತೆ ಎಂತರ ಮಾಡೋದು. ಈಗ ನಮಗೆ ವಿಷ ಎಲ್ಲ ತೋಟಕ್ಕೆ ಬಿಡ್ಲಾಗ ಹತ್ತನ್ನು ಬಿಡ್ತಕ್ಕೆ ಎಂತ ಮಾಡೋದು? ಎಂತ ಮಾಡು ಎಡಿಯ ಸುದರ್ಶನ ಹೋಯಕಷ್ಟೇ. ಆನೆ ಬೀಡಿ ಎಲ್ಲವೂ ಇಲ್ಲ, ಸಿಗರೇಟ್ ಎಲ್ಲವೂ ಇಲ್ಲ. ಹತ್ತರ ಬಸ್ಸಿಲಿಯ ಬಸ್ ಸ್ಟ್ಯಾಂಡ್ಲಿಯ ಎಳೆದರೆ ಫೈನ್ ಇದ್ದಾದ್ರು ಹೋಳಿ ಬಿಟ್ರೆ ಹೊಗೆಯ ದೋಷವುದೇ ಆ ಮನುಷ್ಯನ ಪ್ರಾಣಿಯ ಶರೀರಪ್ಪ ದೋಷವು ನಮ್ಮ ಶರೀರಕ್ಕೆ ಬಕ್ಕು. ಎಂತ ಮಾಡಲಿ ಇಡಿಯಲಿ ಕೆಲವೆಲ್ಲ ಹಿಂಗೆ ಸುದರ್ಶನ ಹೋಯಕು. ಹಿಂಗೆ ಹೇಳಿ ತುಂಬಾ ಗಾಂಧಿವಾದ ಮಾಡಿದ ಆಗ ಕಡಕ್ಕ ನಿಲ್ಲಕ್ಕದಲ್ಲಿ ನಿಲ್ಲಕ್ಕು ಎಂತ ಮಾಡಲು ಎಡಿಯ ಹಾಗೆಲ್ಲ. ಈ ಮಾವಿನ ಹಣ್ಣಿನೆಲ್ಲ ಲಾಯಕ ಲಾಯಕ ಗಟ್ಟಿಪ್ಪದರ ಲಾಯಕಿಗೆ ಉದ್ದಿ ಹಾಕಿ ಕ್ಯಾತ ಪೇಟೆಯಿಂದ ತಂದದು ಅಥವಾ ಗಲೀಜು ಜಾಗಕ್ಕೆ ಬಿದ್ದೊಳ್ಳೆಲ್ಲ ತೊಳೆದಿಕ್ಕೆ ಒಂದರಿ ಅಜ್ಜ ಒಣಗಿಸಿಕ್ಕಿ ನಮ್ಮ ನೀರ ಬಸೆ ಬೇಡ. ಉಪ್ಪು ನೀರಿನೆಲ್ಲ ಕೊದಿಸಿ ಮಾಡಿಕೊಳ್ಳಿಲ್ಲ, ಅದಕ್ಕೆ ಬೇರೆ ಇದ ಬೆಸಿ ನೀರು ಕೊದಿಸಿದ್ದರ ತಣದ ಬೆಸಿ ನೀರಿನ ಹಿಂಗೆ ಎರೆದತ್ತು ಉಪ್ಪುದೇ ಹಾಕಿತು. ಹತ್ತು ಕಿಲಕ್ಕೆ ಒಂದು ಕಿಲೋ ಹಾಕಿದ್ರೆ ಸಾಕು. ಏನು ಹುಳುವಾಗ ಕೊಳೆ ಒಳ್ಳೆ ಹಸಿರು ಹಸಿರಾಗಿ ನಾನೀಗ ಒಂದು ಕಿಲೋ ಪ್ಯಾಕೆಟ್ ಹಾಕುತ್ತೆ. ಮಾವಿನ ಹಣ್ಣು ಸಿಕ್ಕಿದರೆ ಮತ್ತು ರಜೆ ಹಾಕಿ ಅಮ್ಮ ಇಲ್ಲ ಹಿಂಗೆ ಬಿಕ್ಕಿತ್ತು ಅದರ ಮೇಲಂಗೆ ಹಾಕಿತ್ತು. ಮಾವಿನ ಹಣ್ಣಿನೆಲ್ಲ ಉದ್ದಿ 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 ಹಾಕಿತ್ತು. ಆಗ ತುಂಬಾ ಇದ್ದೋಳಿ ಆದರೆ ಅಪರೂಪಕ್ಕೆ ಬಂದ ನೆಂಟರು ಕೊಡ್ಲ ಕೊಡ್ತಕ್ಕೆ ಏನು ದೋಷ ಇಲ್ಲ. ಸಿಕ್ಕಿದ್ದರ ಹಿಂಗೆ ಉದ್ದಿ ಉದ್ದಿ ಹಾಕಿ ರಜಾ ಹೇಮರಿಕೆ ಮಾಡಿದ್ರೆ ನಾವು ವರ್ಕೋತಿಲ್ಲ. ಹಲ್ಲಿಲಿ ಕ್ರಮ ಹಂಗೆ ಸೊಳೆದು ಹಲಸಿನಕಾಯಿ ನೀಗೆಲ್ಲ ಮಳೆ ಬಂದ ಮತ್ತೆ ಹಲಸಿನಕಾಯಿ ಉಪ್ಪು ಸೊಳೆ ಹಾಕಲಿದ್ದು. ಕಳೆದ ವರ್ಷ ಉಪ್ಪು ಸೊಳೆ ಮುಗಿದ್ದಿಲ್ಲೇ, ಆದರೆ ವರ್ಷ ವರ್ಷವೇ ಹೊಸ್ತು ಹೊಸ್ತು ಹಾಕದರೆ ಮನಸ್ಸು ಕೇಳ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ ಮನೇಲಿ ಹಳ್ಳಿಲಿದ್ದವಕ್ಕೆ ಕೆಲಸ ಇದ್ದು ಕೆಲಸ ಎಂತರ ಮಾಡಿದರನ್ನೇ ಮಾಡುದು. ಹಟ್ಟಿ ಕೆಲಸ ಹೇಳಿದರೆ ಉದಿಯಪ್ಪಗ ಹೋತು ಹಟ್ಟಿ ತೊಳೆದತ್ತು ಕರೆದತ್ತು ತಿಂಬಲೆ ಹಾಕಿತ್ತು ಅಕ್ಕಚ್ಚಿ ಕೊಟ್ಟದ್ದು ಕತ್ತಲ ಬರಡ್ನೆ ಅದೆಲ್ಲ ಕಾಂಬಲೆ ಇದ್ದವಳಿ. ಹಾಗೆ ಉಪ್ಪು ಸೊಳೆ ಹಾಕುದು, ಹಪ್ಪಳ ಮಾಡುದು, ಮಾವಿನ ಹಣ್ಣಿನ ಉಪ್ಪು ನೀರಲ್ಲಿ ಹಾಕುದು ಯಾವಾಗಲೂ ಇಪ್ಪದೇ ಇದೆ. ಬಾ ಬತ್ತಿತ್ತು ಕಳೆದ ವರ್ಷನದ್ದೇ ಇದ್ದು ಹೇಳಿ ನಾವು ಕೂಪಲಿಲ್ಲ. ವರ್ಷಕ್ಕೆ ವರ್ಷಕ್ಕೂ ಹಸ್ತು ಹಸ್ತು ಹಾಕಡ್ದ ಹಳತರ ಬೇಕಾರಕ್ಕೆ ಬೇಕಾದ್ರೆ ಕೊಟ್ಟದಿಲ್ಲ, ನಾವೇ ಮಾಡಿ ತಿಂದತ್ತು. ವರ್ಷಕ್ಕೂ ರಜ ರಜ ಮಾಡಿಂಡು ಹೋಯಕ್ಕೆ ಹಿಂಗೆ ಅದರಲ್ಲಿ ನಿಲ್ಸಲಿಲ್ಲ, ಹಳೆ ಕ್ರಮ ಬಿಡ್ಲೂ ಇಲ್ಲ. ಹಾಗದ ಸಿಂಧುವಳಿ ಹೇಳಿದ್ರೆ ನಮ್ಮ ಗುರುಗೆ ಹೇಳಿದ್ದೇವೆ, ಇದ ದಿನಾಗ್ಲೂ ಒಂದೊಂದು ರೂಪಾಯಿ ಹಾಕಿ ಒಟ್ಟಿಗೆ ವರ್ಷಕ್ಕೊಂದರಿ ಕೊಡೆ ಕೂಲಿ ಮಠಕ್ಕೆ. ಹಂಗೆ ಇದ್ದುದೇ ಹಂಗೆ ಬಿಂದು ಸಿಂಧುವಳಿ ಒಂದೊಂದು ಮನೆಯಿಂದ ಒಂದು ಹತ್ತತ್ತು ಮಾವಿನಕಾಯಿ, ಒಂದು ಹತ್ತು ಮನೆ ನಾವೇ ನೂರು ಮಾವಿನಕಾಯಿ ಹತ್ತಿಲ್ಲ. ಮತ್ತೆ ಅಪ್ಪನು ಮಾತ್ರ ನಮ್ಮ ಹತ್ರ ಇಪ್ಪರ ಅವಕ್ಕೆ ಕೊಡ್ಲು ಕಲಿಯಕು ಬರೇ ಒಳಪೆಟ್ಟಿಗೆ ಮಾಡಿದರೆ ಆಗ. ಈಗ ಹತ್ತು ಜನ ಬಂದಪ್ಪ ಇದೆ, ಶಾಲೆ ಮಕ್ಕ ಬಂದಪ್ಪ ಇದರದ್ದು ಯಾವ್ದಾದ್ರು ಗೊಜ್ಜೆಲ್ಲ ಮಾಡಿದ್ರೆ ಹತ್ತು ಜನಕ್ಕೆ ಸಿಕ್ಕಿತ್ತು. ಬೇಡ ಅಲ್ಲಿ ಹೇಳಿಲ್ಲ, ಅವು ತೃಪ್ತಿ ಕೊಡ್ತಾವು. ಕೆಲವು ಕೆಲವು ಜನಕ್ಕೆ ಕೊಂಡೋಗಿ ಗಣೇಶಣ್ಣ ಹೇಳಿಯಪ್ಪ ತಾರದ್ರು ಅವಕ್ಕೆ ಬೇಜಾರಾಗುತ್ತು. ನಮಗೆ ಸಿಕ್ಕಿದ್ದಲ್ಲಿ ಸಂತೋಷ ಇದ್ದು, ಕೊಟ್ಟಿದ್ದಲ್ಲಿ ಬೇಜಾರ ಏನಿಲ್ಲ. ಕೊಟ್ಟಿದ್ದೇವೆಲ್ಲ ಹೇಳ್ತಾ ಬೇಜಾರ ನಮಗೆ ಏನಿಲ್ಲ. ಕೊಟ್ಟವಕ್ಕೆ ಸಂತೋಷ ಇದ್ದವಕ್ಕೆ ದೇವರು ಗೋಮಾತೆ ಒಳ್ಳೇದು ಮಾಡಲಿಲ್ಲ, ಆಶೀರ್ವಾದವೇ ಇದ್ದು.
ಈ ಹಳ್ಳಿ ಜೀವನ ಹೇಳಿದರೆ ಹಿಂಗೆಲ್ಲ ಇತ್ತು. ಅಂತೂ ಇಪ್ಪತ್ನಾಲ್ಕು ಗಂಟೆ ವರ್ಕು ಬಂದರೆ ಮಾತ್ರ ಕೆಲಸ ಇಲ್ಲ, ಎಚ್ಚರಿಕೆಯಲ್ಲಿ ಇದ್ದರೆ ಮಾಡ್ತಾರೆ ಕೆಲಸ ಎಷ್ಟೂ ಇದ್ದಿಲ್ಲ. ಈ ಮಾವಿನಹಣ್ಣು ಉಪ್ಪಿಲ್ಲಿ ಹಾಕುವ ಪ್ರತ್ಯೇಕ ನೆನಪು ಬೇಕು. ಮಾವಿನಹಣ್ಣು ಸರಿ ಮುಂಗುತ್ತಷ್ಟು ಉಪ್ಪು ನೀರು, ಒಳ್ಳೆ ಕಡಕ್ ಉಪ್ಪು ನೀರು ಬೇಕು. ಒಂದು ವೇಳೆ ಉಪ್ಪು ನೀರು ಜಾಸ್ತಿ ಉಪ್ಪಾಯ್ದೊಳಿ ಆದರೆ ಚೂರತ್ತು ನೀರಿಗೆ ಹಾಕಿದಾದರೆ ಮತ್ತೆ ಬೆಂದಿ ಮಾಡುವಾಗ ಎರಡನೇ ಉಪ್ಪು ಹಾಕೋದು ಬೇಡ, ಅದು ಮಜ್ಜಿಗೆಯಲ್ಲಿ ಕೂಡಿ ಉಂಬಲ ಇಪ್ಪದಿಲ್ಲ. ಈ ಮಾವಿನಹಣ್ಣು ಅಂತೆ ದಿಂಬಲಲ್ಲ, ಬೆಂದಿ ಮಾಡ್ಲೆ ಸಾಸಮೆಲ್ಲ ಮಾಡ್ಲಡಿ, ಮೆಣಸಿನಕಾಯಿ ಮಾಡ್ಲಾವುತು, ಒಳ್ಳೆ ಗೊಜ್ಜಿ ಮಾಡ್ಲಾವುತು. ಈ ಮಾವಿನ ಹಣ್ಣಿನ ಗೊಜ್ಜಿ ಮಾಡಿ ತೊಳೆದ್ರೆ ಮತ್ತೆ ಊಟಕ್ಕೆ ಬೇರೆ ಬೆಂದೇನು ಬೇಡ. ಇಷ್ಟು ನೀರು ಸಾಕೀಗ ಮುಗೀತಿದ. ಚೆಂಡಿ ಬಸ ಇಪ್ಪ ಕೈ ಮತ್ತೆ ಕೈ ಹಾಕೋದು ಬೇಡ, ಬೆಗರೆಲ್ಲ ಹರಿಯದೆ ಬೇಕಷ್ಟು ಮಾವಿನ ಹಣ್ಣು ತಕ್ಕೊಂಡ್ರೆ ಸಾಕು. ಇನ್ನು ಮಾವಿನ ಹಣ್ಣು ಸಿಕ್ಕಿದ್ರೆ ಎರಡನೇ ರಜೆ ಹಾಕೊಂಬರಪ್ಪ, ಇದರಲ್ಲಿ ಜಾಗ ಇದ್ದು ಈ ಉಪ್ಪು ನೀರಲ್ಲಿ ಹಾಕಿ ಹೇಮಾಯಿಕೆ. ಹಾಗೆ ಸುಮಾರು ದಿನಾತಿ ನಿಂಗಳ ಹತ್ರ ಕಾಣದ್ದೆ. ಅಮ್ಮಗ ಒಂದು ಅಮ್ಮ ಅಮ್ಮ ಕಂಡೋಂಡು ಮಾತಾಡೋಂಡು ಇದ್ದರಲ್ಲಪ್ಪ ಗಮ್ಮತ್ತು. ಹಾಗಾಗಿ ಇದು ಮಾವಿನ ಹಣ್ಣಿನ ಉಪ್ಪು ನೀರಲ್ಲಿ ಹಾಕಿದ್ದು. ನಿಂಗೆ ಎಂತ ಅರ್ಜೆಂಟ್ ಇಲ್ಲಿ ಇದ್ದಿದ್ರೆ ಅದೇ ಉಂತಿಲ್ಲ. ಅಕ್ಕ ಕಾಮಲ್ಲದ. ಹರೇ ರಾಮ್.